Welcome to my channel. ಇವತ್ತಿನ ವಿಡಿಯೋದಲ್ಲಿ ಒಬ್ಬಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಲೋಟದಷ್ಟು ಬೇಳೆನ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ನೀರು ಕಾಯಿಸೋದಕ್ಕಿಟ್ಟಿದ್ದೆ. ನೀರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಬೇಳೆನ ಸೇರಿಸ್ತಾ ಇದ್ದೀನಿ. ಒಂದು ಮೀಡಿಯಮ್ ಲೋಟದಷ್ಟು ಬೇಳೆನ ಚೆನ್ನಾಗಿ ಬೇಯಿಸ್ಕೋಬೇಕು. ನಾನು ಕುಕ್ಕರ್ದ ಲಿಡ್ ಹಾಕ್ಬಿಟ್ಟು ಒಂದು ಎರಡು ವಿಸಿಲ್ ಬೇಳೆನ ಬೇಯಿಸ್ಕೊತೀನಿ. ಏಕೆಂದರೆ ನೀರು ಕುದೀತಾ ಇತ್ತಲ್ವ, ಹಾಗಾಗಿ ಬೇಗನೆ ಬೆಂದುಬಿಡುತ್ತೆ. ಇದು ಟೂ ಡೇಸ್ ಹಬ್ಬ ಆಗಿರೋದ್ರಿಂದ ಆಲ್ಮೋಸ್ಟ್ ಅರ್ಧ ಕೆಲಸ ನಿನ್ನೆನೇ ಮುಗ್ದಿತ್ತಲ್ವ. ಮನೆ ಒರೆಸೋದು, ದೇವ್ರ ಸಾಮಾನೆಲ್ಲ ತೊಳೆಯೋದು ನಿನ್ನೆ ಎಲ್ಲ ಕಂಪ್ಲೀಟಾಗಿ ಮುಗ್ದಿತ್ತು. ಇವತ್ತು ಬೆಳಗ್ಗೆ ಎದ್ದು ಹಾಗೆ ಮನೆ ಒರೆಸ್ಕೊಂಡೆ, ಇನ್ನೊಂದು ರೌಂಡ್ ಮನೆ ಒರೆಸ್ಕೊಂಡು ನೆಕ್ಸ್ಟು ಸ್ನಾನ ಗಿನ ಎಲ್ಲ ಮಾಡಿ ತಿಂಡಿಗೆ ರೆಡಿ ಮಾಡಿದ್ದೀನಿ. ಇನ್ನು ನಮ್ಮ ಮನೆಯವರು ನನ್ನ ಮಗ ರೆಡಿ ಆಗ್ತಾಯಿದ್ದಾರೆ. ಅಷ್ಟೊತ್ತಿಗೆ ಕಣಕ ಕಲಸಿಟ್ಬಿಡೋಣ. ಇಲ್ಲಿ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಕೂಡ ಹಾಕ್ತಾರೆ ಕೆಲವರು, ನಾನು ಹಾಕಿಲ್ಲ, ಒಂಥರ ಕಹಿ ಆಗುತ್ತೆ ಅಂತ ಅರಿಶಿನ ಹಾಕಿಲ್ಲ. ಕಂಪ್ಲೀಟಾಗಿ ಕಣಕ ಕಲಸಿಟ್ಟಾಯಿತು ಫ್ರೆಂಡ್ಸ್. ಈ ರೀತಿ ಸಾಫ್ಟಾಗಿ ನನಗೆ ಅಮ್ಮ ಇದೇ ರೀತಿ ಹೇಳ್ಕೊಟ್ಟಿದ್ದು, ನಾನು ಅಮ್ಮ ಹೇಳ್ಕೊಟ್ಟಿರೋ ಥರನೇ ಇವತ್ತು ಮಾಡ್ತಾಯಿದ್ದೀನಿ. ಎಣ್ಣೆ ಹಚ್ಚಿಬಿಟ್ಟು ನೀಟಾಗಿ ಒಂದು ಬಾಕ್ಸಿಗೆ ಹಾಕಿ ಎತ್ತಿಡ್ತೀನಿ ನೆನೆಯೋದಕ್ಕೆ. ಸದ್ಯಕ್ಕೆ ಇಲ್ಲಿರಲಿ, ತಿಂಡಿ ಎಲ್ಲ ತಿಂದ ನಂತರ ಒಂದು ಬಾಕ್ಸಿಗೆ ಹಾಕಿಡ್ತೀನಿ. ಊಟದ ಡಬ್ಬಿ ಅಂತ ಏನು ಬರುತ್ತಲ್ವ ಅದರಲ್ಲಿ ನೀಟಾಗಿ ಕ್ಲೋಸ್ ಮಾಡಿರ್ತೀನಿ, ಚೆನ್ನಾಗಿ ನೆನೆಯುತ್ತೆ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ರಿಗೂ thank you so much. ಈಗ ಬೇಳೆ ನೋಡಿ ಬೆಂದಿದೆ ಈ ರೀತಿ. ಇವಾಗ ಸ್ವಲ್ಪ ಕಟ್ಟನ್ನು ತೆಗೆದುಬಿಡೋಣ ಸಾಂಬಾರು ಮಾಡೋದಕ್ಕೆ. ಒಂದು ಅರ್ಧ ಸ್ಪೂನಷ್ಟು ಬೇಳೆನ ತೊಗೊಂಡಿದ್ದೀನಿ, ಜಾಸ್ತಿ ಏನು ಬೇಕಾಗೋದಿಲ್ಲ. ಸಾಂಬಾರು ಕೂಡ ಅಷ್ಟೇ ಒಂದು ಒಂದೂವರೆ ಲೀಟ್ರಷ್ಟು ಮಾಡ್ತೀನಿ. ನೆಕ್ಸ್ಟು ಬೇಳೆ ಎಷ್ಟು ತೊಗೊಂಡಿದ್ವಿ ಅಷ್ಟೇ ಕ್ವಾಂಟಿಟೀಲಿ ಬೆಲ್ಲ ತೊಗೋಬೇಕು. ನನಗಿದು ಅಮ್ಮ ಹೇಳ್ಕೊಟ್ಟಿರುವಂಥ ಮೆಜರ್ಮೆಂಟ್. ನೆಕ್ಸ್ಟ್ ಈಗ ಗ್ಯಾಸ್ ಆನ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಇದನ್ನು ಬೆಲ್ಲ ಕರ್ಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ತೋರಿಸ್ತೀನಿ ಯಾವ ರೀತಿ ಅಂತ. ಪಾಕ ಬರಬೇಕು ಹಾಗೆ ಹೀಗೆ ಏನಿಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನನಗೆ ಅಮ್ಮ ಇದೇ ರೀತಿ ಹೇಳ್ಕೊಟ್ಟಿರುವಂಥದ್ದು. ಹಾಗಾಗಿ ಇಲ್ಲಿ ಕಣಕ ರೆಡಿಯಾಗಿದೆ. ಆಮೇಲೆ ಅಕ್ಕಿ ನೆನೆಸಿದ್ದೀನಿ ಅನ್ನ ಮಾಡೋದಕ್ಕೆ ಸಾಂಬಾರಿಗೆ. ಬೇಳೆ ಬೆಲ್ಲ ನೋಡಿ ಕುದಿ ಬರ್ತಾ ಇದೆ, ಇವಾಗ ಕುದೀತಾ ಇದೆ ನೋಡಿ. ಈ ರೀತಿ ಕುದ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ನೊರೆ ಎಲ್ಲ ಕಂಪ್ಲೀಟಾಗಿ ಹೋಗಬೇಕು, ಹೋಗುತ್ತೆ ಅದು. ಇವಾಗ ಫ್ಲೇಮ್ ಆಫ್ ಮಾಡಿದ್ದೀನಿ. ಹೂರಣ ಕೂಡ ರುಬ್ಕೊಂಡಾಯಿತು ನೋಡಿ ಫ್ರೆಂಡ್ಸ್. ಒಂದು ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ. ಇವಾಗ ಸುಮಾರು ಹನ್ನೊಂದು ಗಂಟೆ ಆಗಿದೆ. ನೆಕ್ಸ್ಟ್ ನಾನು ಹನ್ನೆರಡುವರೆಗೆ ಒಬ್ಬಟ್ಟು ಮಾಡೋಣ ಅಂತ, ಒಬ್ಬಟ್ಟು ಅಥವಾ ಹೋಳಿಗೆ ಮಾಡೋಣ ಅಂತ ಅಷ್ಟೊತ್ತು ಬಾಕ್ಸಲ್ಲಿ ಹಾಕಿ ಮುಚ್ಚಿಟ್ಬಿಡ್ತೀನಿ. ಕಣಕ ಕೂಡ ರೆಡಿಯಾಗಿದೆ.
ಒಬ್ಬಟ್ಟು ಹೇಗೆ ಮಾಡೋದು ಅಂತ ಕೂಡ ನಾನು ತೋರಿಸ್ತೀನಿ ಫ್ರೆಂಡ್ಸ್. ನಮ್ಮ ಅಮ್ಮ ಹೇಗೆ ಹೇಳ್ಕೊಟ್ಟಿದ್ದಾರೋ ಅದೇ ರೀತಿ ನಾನು ಇವತ್ತು ಮಾಡ್ತಾ ಇರುವಂಥದ್ದು. ಇನ್ನು ಈ ಕಡೆ ಹೋಳಿಗೆ ಸಾರು ಮಾಡೋಣ ಅಂತ ಹುರ್ಕೊತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ಎಲ್ಲ. ಹೋಳಿಗೆ ಸಾರು ರೆಸಿಪಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇದು ಕೋಸಂಬರಿಗೆ ಜಸ್ಟ್ ಎರಡೇ ಇಂಗ್ರೀಡಿಯೆಂಟ್ಸ್ ಹಾಕಿ ಸಾಸಿವೆ ಒಗ್ಗರಣೆ ಮಾಡೋಣ ಅಂತ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿಲ್ಲ, ಕಾಯಿ ತುರಿ ಎಲ್ಲ ಹಾಕ್ತಾಯಿಲ್ಲ. ಇದು ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ್. ಒಬ್ಬಟ್ಟು ಸಾರು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ವೋ ಫ್ರೆಂಡ್ಸ್ ನೋಡ್ಕೊಂಬನ್ನಿ ಹೇಗೆ ಮಾಡ್ತೀವಿ ಸಿಂಪಲ್ಲಾಗಿ ಹೋಳಿಗೆ ಸಾರು ಮಾಡುವಂಥದ್ದನ್ನು ರೆಸಿಪಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಈ ರೀತಿ ತೆಳುಕು ಇರಬಾರ್ದು, ಜಾಸ್ತಿ ಗಟ್ಟಿಗೂ ಇರಬಾರ್ದು, ಮೀಡಿಯಮ್ಮಾಗಿ ಇರುವಂಥದ್ದು. ಹೋಳಿಗೆ ಸಾರು ಅಂದರೆ ಹಾಗಿರಬೇಕು. ಇದು ಕೋಸಂಬರಿ ಫ್ರೆಂಡ್ಸ್. ಕಾಯಿ ತುರಿ ಏನೂ ಹಾಕಿಲ್ಲ, ಹೆಸರುಬೇಳೆ ನೆನೆಸಿರುವಂಥದ್ದು, ಸೌತೆಕಾಯಿ, ಎರಡೇ ಇಂಗ್ರೀಡಿಯೆಂಟ್ಸು. ನೆಕ್ಸ್ಟು ಬೀನ್ಸ್ ಪಲ್ಯ, ಬದನೆಕಾಯಿ ಪಲ್ಯ ಮಾಡಿಲ್ಲ, ಬೀನ್ಸ್ ಪಲ್ಯ ಮಾಡಿರುವಂಥದ್ದು. ಇದು ಬೇವು. ಈ ಕಡೆ ರೈಸ್ ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ಆಲ್ಮೋಸ್ಟ್ ಕಂಪ್ಲೀಟಾಗಿ ಎಲ್ಲ ಅಡುಗೆ ರೆಡಿಯಾಗಿದೆ. ಇನ್ನು ಹೋಳಿಗೆ ಮಾತ್ರ ಮಾಡಬೇಕು. ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ತೀನಿ. ಆಲ್ರೆಡಿ ತೋರಿಸಿದ್ದೀನಿ ಫ್ರೆಂಡ್ಸು, ಟೈಲರಿಂಗ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಬಿಗ್ನರ್ಸ್ ಯಾವ ರೀತಿ ಮಾಡೋದು ಒಬ್ಬಟ್ಟನ್ನು ಅಂತ ತೋರಿಸಿದ್ದೀನಿ. ಯಾರು ನೋಡಿಲ್ವೋ ಆ ಒಂದು ಚಾನಲ್ನ ವಿಸಿಟ್ ಮಾಡಿ, ನಿಮಗೆ ಸಿಗುತ್ತೆ. Madhu two thousand fifteen ಅಂತ ಟೈಲರಿಂಗ್ ಚಾನಲ್ದ ನೇಮ್. ಕಣಕ ಮತ್ತು ಹೂರಣ ಒಂದು ಡಬ್ಬಿಲಿ ಎತ್ತಿಟ್ಟಿದೆ ಅಲ್ವಾ, ಚೆನ್ನಾಗಿ ನೆಂದಿದೆ ಕಣಕ. ಇವಾಗ ಒಂದು ಪ್ಲಾಸ್ಟಿಕ್ ಪೇಪರ್ ತೊಗೊಂಡಿದ್ದೀನಿ, ನಾರ್ಮಲ್ ಕ್ಯಾರಿ ಬ್ಯಾಗ್ ಅಂತ ಏನು ಹೇಳ್ತೀವಲ್ವ ಅದನ್ನು ತೊಗೊಂಡಿದ್ದೀನಿ. ಹೋಳಿಗೆ ಸೀಟ್ ಅಥವಾ ಬಾಳೆ ಎಲೆಯಲ್ಲಿ ಕೂಡ ಮಾಡ್ಕೋಬೋದು. ನಾನು ರೇರ್ ಅಲ್ವಾ ಒಬ್ಬಟ್ಟು ಮಾಡೋದು, ಹಾಗಾಗಿ ತೊಗೊಂಡಿಲ್ಲ ಫ್ರೆಂಡ್ಸ್, ಅವಶ್ಯಕತೆ ಇಲ್ಲ, ಪ್ಲಾಸ್ಟಿಕ್ ಕವರಲ್ಲೇ ಮಾಡಿದ್ರಾಯಿತು ಅಂತ. ಮೊದಲಿಗೆ ಕಣಕದ ಉಂಡೆಗಳನ್ನು ಸಪ್ರೇಟಾಗಿ ಮಾಡಿ ಇಟ್ಕೊತೀನಿ ಫ್ರೆಂಡ್ಸ್, ಯಾಕಂದರೆ ಹೂರಣ ಮತ್ತು ಕಣಕ ಎರಡೂ ಮಿಕ್ಸ್ ಆಗಿಬಿಟ್ಟು ಚೆನ್ನಾಗಿರಲ್ಲ. ಹಾಗಾಗಿ ಕಣಕದ ಉಂಡೆಗಳನ್ನು ಸಪ್ರೇಟಾಗಿ ಮಾಡಿ ಈ ರೀತಿ ಉಂಡೆಗಳನ್ನು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನನಗೆ ಅಮ್ಮ ಇದೇ ರೀತಿ ಹೇಳಿಕೊಟ್ಟಿರುವಂಥದ್ದು. ಆಮೇಲೆ ಕಣಕ ಮತ್ತು ಹೂರಣ ಎರಡೂ ಒಂದೇ ಕನ್ಸಿಸ್ಟೆನ್ಸಿ ಇರಬೇಕಾಗತ್ತೆ ಫ್ರೆಂಡ್ಸ್. ಅದು ಗಟ್ಟಿ ಇದ್ದರೆ ಇದು ಗಟ್ಟಿ ಇರಬೇಕು, ಅದು ತೆ ಸಾಫ್ಟಾಗಿದ್ದರೆ ಇದು ಸಾಫ್ಟಾಗಿರಬೇಕು. ಆ ರೀತಿ ಇಲ್ಲಿ ಎರಡೂ ಸಾಫ್ಟಾಗಿದೆ. ಉಂಡೆಗಳೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಬ್ಬಟ್ಟು ತಟ್ಬಿಡೋಣ ನೋಡಿ. ಈ ರೀತಿ ಪ್ಲಾಸ್ಟಿಕ್ ಕವರ್ ಮೇಲೆ ಎಣ್ಣೆನ ಸ್ಪ್ರೆಡ್ ಮಾಡಿ ಮೊದಲಿಗೆ ಈ ರೀತಿ ಉಂಡೆಗಳನ್ನು ಎಡ್ಜಿಗೆ ತುಂಬ ಇಂಪಾರ್ಟೆಂಟ್ ಕೊಡಬೇಕಾಗತ್ತೆ, ಎಡ್ಜನ್ನು ಜಾಸ್ತಿ ತಟ್ಕೋಬೇಕಾಗತ್ತೆ.
ಈ ರೀತಿ ನಮ್ಮಮ್ಮ ಇನ್ನೊಂದು ಥರ ಹೇಳ್ಕೊಟ್ಟಿತ್ತು ಫ್ರೆಂಡ್ಸ್. ಅಂದರೆ ಡೈರೆಕ್ಟಾಗಿ ಹಂಚಿರುತ್ತಲ್ವ, ಅದರಲ್ಲೇ ತಟ್ಟೋದು. ನನಗೆ ಅದು ಭಯ, ಕೈಯೆಲ್ಲ ಸುಟ್ಟೋಗ್ಬಿಡುತ್ತೆ ಅಂತ. ನಮ್ಮಮ್ಮ ಈಗಲೂ ಹಾಗೆ ಮಾಡುತ್ತೆ ಫ್ರೆಂಡ್ಸ್, ಹಂಚಲ್ಲಿ ತಟ್ಟಿಬಿಡೋದು ಒಬ್ಬಟ್ಟನ್ನು, ಆ ರೀತಿ ಮಾಡ್ತಾರೆ. ನನಗದು ಭಯ, ಹಾಗಾಗಿ ನಾನು ಈ ರೀತಿ ಕವರಲ್ಲಿ ಹೋಳಿಗೆನೇ ಮಾಡ್ತೀನಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಯಾರಿಗೆಲ್ಲ ಒಬ್ಬಟ್ಟು ಬರಲ್ಲ, ಹೋಳಿಗೆ ಬರಲ್ಲ ಅಂತ ಇರ್ತಾರಲ್ಲ, ಅವರು ತುಂಬ ಈಸಿಯಾಗಿ ಕಲ್ತ್ಕೊಬೋದು. ಫುಲ್ ಕಂಪ್ಲೀಟಾಗಿ ನಾನು ಹೋಳಿಗೆ ಮಾಡುವಂಥ ಒಂದು ಪ್ರೊಸೀಜರನ್ನು ತೋರಿಸಿದ್ದೀನಿ. ಬೇಳೆ ಬೇಯಿಸೋದು, ಆಮೇಲೆ ಬೇಳೆ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಬೇಳೆ ಬೇಯಿಸೋದು ಹೇಗೆ ಅಂತ. ಹೂರಣ, ಕಣಕ, ಆಮೇಲೆ ಬೆಲ್ಲ ಎಷ್ಟು ಕ್ವಾಂಟಿಟಿ ಹಾಕೋಬೇಕು. ಬೆಲ್ಲ ಬಂದು ಬೇಳೆ ಎಷ್ಟು ತೊಗೊಂಡಿರ್ತೀವಿ ಅಷ್ಟೇ ಕ್ವಾಂಟಿಟಿಯಲ್ಲಿ ಹಾಕೋಬೇಕಾಗತ್ತೆ. ಅದನ್ನು ಕೂಡ ಕಂಪ್ಲೀಟಾಗಿ ನಾನು ತೋರಿಸಿದ್ದೀನಿ. ಕಣಕಕ್ಕೆ ಕೆಲವರು ಅರಿಶಿನ ಹಾಕ್ತಾರೆ, ನಾನು ಹಾಕಿಲ್ಲ. ಕಣಕಕ್ಕೆ ಅರಿಶಿನ ಕೂಡ ಹಾಕ್ಕೋಬೋದು, ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕ್ತಾರೆ. ಆಮೇಲೆ ಕಾಯಿ ತುರಿ ಹಾಕ್ತಾರೆ, ನಮ್ಮ ಕಡೆ ನಾವು ಹಾಕೋದಿಲ್ಲ. ಇನ್ನೊಂದು ಏನಂದರೆ ಸೋಪು ಕಾಳು ಅಂತ ಬರುತ್ತೆ ಫ್ರೆಂಡ್ಸ್, ಅದನ್ನು ಹಾಕ್ತೈತೆ ನಮ್ಮಮ್ಮ. ನಾನು ಹಾಕಿಲ್ಲ, ಇದು ನನಗೆ ಇಷ್ಟ ಆಗಲ್ಲ ಅದು, ಹಾಗಾಗಿ ಹಾಕಿಲ್ಲ. ಆಮೇಲೆ ಒಣ ಶುಂಠಿ ಪೌಡ್ರ್ ಕೂಡ ಹಾಕ್ತಾರೆ. ಹೀಗೆ ಒಬ್ಬೊಬ್ಬರು ಅವರು ಮನೇಲಿ ಹೇಗಿರುತ್ತೋ ಆ ಥರ ಹಾಕ್ತಾರೆ. ಇಲ್ಲಿ ನಾನು ಹಾಕ್ತಾಯಿಲ್ಲ, ಬರೀ ಬೇಳೆ ಬೆಲ್ಲ ಮಾತ್ರ ಹಾಕಿರುವಂಥದ್ದು. ಕಣಕ ನೋಡಿಬಿಟ್ಟು ನಾವು ಹೂರಣ ಏನು ತೊಗೊತೀವಲ್ವ, ಅದರ ಅರ್ಧ ಭಾಗದಷ್ಟು ಕಣಕ ತೊಗೋಬೇಕಾಗತ್ತೆ, ಜಾಸ್ತಿ ತೊಗೊಳಕ್ಕೆ ಹೋಗ್ಬಾರ್ದು. ಗೋಧಿ ಹಿಟ್ಟಲ್ಲಿ ಮಾಡಿದ್ದೆ ಫ್ರೆಂಡ್ಸ್ ನಾನು ಲಾಸ್ಟ್ ಟೈಮು ಟೈಲರಿಂಗ್ ವೀಡಿಯೋದಲ್ಲಿ ಒಬ್ಬಟ್ಟು ಮಾಡೋದು ತೋರಿಸಿದ್ದೀನಲ್ವ, ಅದೆಲ್ಲ ಗೋಧಿ ಹಿಟ್ಟಲ್ಲಿ. ಇವಾಗ ಮೈದಾ ಹಿಟ್ಟಲ್ಲಿ ನಾನು ಮಾಡಿರೋದು. ಇಷ್ಟು ತೆಳುಗೆ ನಾವು ಮಾಡ್ಕೊಳ್ಳೋದಕ್ಕೆ ಬರಲ್ಲ ಫ್ರೆಂಡ್ಸ್. ತೆಳು ಲೇಯರ್ ಅಂದರೆ ಕಣಕ ಗೋಧಿ ಹಿಟ್ಟಲ್ಲಿ ಇಷ್ಟು ತೆಳು ಲೇಯರ್ ಬರಲ್ಲ, ಮೈದಾ ಹಿಟ್ಟಲ್ಲಿ ಮಾತ್ರ ಬರುವಂಥದ್ದು. ಹಾಗಾಗಿ ಈ ಸಲ ಕಂಪ್ಲೀಟಾಗಿ ಅಮ್ಮ ಹೇಳ್ಕೊಟ್ಟಿರೋ ಥರನೇ ಮಾಡೋಣ ಅಂತ ಈ ರೀತಿ ಮಾಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹೋಳಿಗೆ ಮಾಡುವಂಥ ವಿಧಾನವನ್ನು, ಯುಗಾದಿ ಹಬ್ಬದ ಸ್ಪೆಷಲ್ ಹೋಳಿಗೆ ಮಾಡಿರುವಂಥದ್ದು ನಾನು ಇದನ್ನು ಹಾಗೆ ಶೇರ್ ಮಾಡ್ಕೊಳ್ಳೋಣ, ಯಾರಿಗಾದರೂ ಕಲಿಯೋರು ಇರ್ತಾರಲ್ಲ ಅಂಥವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡು. ಹಾಗೆ ನಾನು ಕುಕ್ಕಿಂಗ್ ಚಾನಲಲ್ಲಿ ಹೋಳಿಗೆ ರೆಸಿಪಿ ಇದೆ ಫಸ್ಟ್ ಟೈಮು ಶೇರ್ ಮಾಡೋಣ ಅಂತ ಶೇರ್ ಮಾಡಿದ್ದೀನಿ. ನೀವು ಕೂಡ ಶೇರ್ ಮಾಡಿ ಫ್ರೆಂಡ್ಸ್, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಹಾಗೆ ಲೈಕ್ ಮಾಡೋದು ಮರಿಬೇಡಿ ವಿಡಿಯೋ ಇಷ್ಟ ಆದರೆ. ಸಿಗೋಣ ನೆಕ್ಸ್ಟ್.